ಸ್ನೇಹಿತರೆ, ಇತ್ತೀಚೆಗೆ ನಾವು ಕುಟುಂಬದವರೆಲ್ಲ ಸೇರಿ ಕಾಲಟಿಯತ್ತ ಪ್ರವಾಸ ಮಾಡಿದ ವಿಡಿಯೋವನ್ನು ನೋಡಿ ನೀವೆಲ್ಲ ಖುಷಿಪಟ್ಟಿದ್ದೀರಿ. ಹಾಗೆಯೇ ನಾವು ಸುತ್ತಲಿನ ದೇವಸ್ಥಾನವನ್ನು ನೋಡಿ ಗುರುವಾಯೂರಿಗೂ ಹೋಗಿ ಬಂದು ತಿರುಗಿ ಬೆಂಗಳೂರಿಗೆ ಬರುವಾಗ ಅಂಗಮಾಲಿ ಕಾಲಡಿ ರೈಲ್ವೆ ಸ್ಟೇಷನ್ನ ಸಮೀಪದಲ್ಲಿ ಇರುವಂತಹ ಶರವಣ ಭವನದಲ್ಲಿ ರುಚಿಯಾದ ದೋಸೆಯ ಉಪಹಾರವನ್ನು ಸೇವಿಸಿ ಹಣ್ಣನ್ನು ಕೊಳ್ಳಲು ಪಕ್ಕದಲ್ಲೇ ಇರುವಂತಹ ಸೂಪರ್ ಮಾರ್ಕೆಟ್ಗೆ ಹೋದೆವು. ಆ ಸೂಪರ್ ಮಾರ್ಕೆಟ್ನಲ್ಲಿ ನಮಗೆ ಅಪರೂಪವಾಗಿರುವಂತಹ, ಅಂದರೆ ಕೇರಳದಲ್ಲಿ ವಿಶೇಷವಾಗಿ ಬೆಳೆಯುವಂತಹ ಮತ್ತು ರುಚಿಕರವಾದ ಸಾಂಬ್ರಾಣಿಗಡ್ಡೆ ಅಥವಾ ಕೂರ್ಕು, ಕೂಕು, ಚೈನೀಸ್ ಪೊಟೆಟೊ ಇತ್ಯಾದಿ ಹೆಸರುಗಳಿಂದ ಕರೆಯುವಂತಹ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಶಿರಾಲಿಯಲ್ಲಿ ಈ ಗಡ್ಡೆಯ ರುಚಿಯನ್ನು ಸವಿದ ನೆನಪಾಗಿ ಗಡ್ಡೆಗಳು ಪುಟ್ಟ ಪುಟ್ಟದಾಗಿದ್ದರೂ ಕೊಂಡುಕೊಂಡು ಅದರ ಅಡುಗೆಯನ್ನು ಮಾಡಿದ ವಿಧಾನವನ್ನು ನಿಮ್ಮೊಡನೆ ಖುಷಿಯಿಂದ ಹಂಚಿಕೊಳ್ತಾ ಇದ್ದೀನಿ.
Angamaly Kalady.
ಕೇರಳದಲ್ಲಿ ಈ ಗಡ್ಡೆಗಳಿಗೆ ಅತಿ ಬೇಡಿಕೆ ಇದೆ. ಹಾಗೆ ವಿಶೇಷವಾದ ಅಡುಗೆಗಳನ್ನು ಮಾಡಿ ಸವಿಯುತ್ತಾರೆ. ನಾನು ತಂದ ಗಡ್ಡೆಗಳು ಈ ರೀತಿಯಾಗಿ ಇದ್ದವು. ಇವುಗಳಿಗೆ ತುಂಬ ಮಣ್ಣು ಮೆತ್ತಿಕೊಂಡುದರಿಂದ ನಾಲ್ಕೈದು ಸಲ ಚೆನ್ನಾಗಿ ತೊಳೆದುಕೊಂಡೆ. ಈ ಗಡ್ಡೆಯ ಮೇಲಿನ ಸಿಪ್ಪೆಯು ತುಂಬ ತೆಳುವಾಗಿ ಇರುತ್ತದೆ. ಸಿಪ್ಪೆಯನ್ನು ನಾವು ಉಗುರಿನಿಂದ ಈ ರೀತಿ ಸ್ವಲ್ಪ ಉಜ್ಜಿದರೆ ಸಿಪ್ಪೆಯು ಸುಲಭವಾಗಿ ಬಿಡುತ್ತದೆ. ಒಂದೊಂದು ಗಡ್ಡೆಯನ್ನೇ ಸಿಪ್ಪೆಯ ತೆಗೆಯುವ ಬದಲು ನಾನಿಲ್ಲಿ ಇದನ್ನು ಚೆನ್ನಾಗಿ ತೊಳೆದು ಕುಕ್ಕರ್ನಲ್ಲಿ ಬೇಯಿಸಿಕೊಂಡೆ. ಇಲ್ಲವಾದಲ್ಲಿ ಇದರ ಸಿಪ್ಪೆಯನ್ನು ತೆಗೆಯುವ ಇನ್ನೊಂದು ವಿಧಾನವನ್ನು ತೋರಿಸ್ತೀನಿ. ಈ ಗಡ್ಡೆಗೆ ವಿಶಿಷ್ಟ ಪರಿಮಳವಿರುವುದರಿಂದಲೇ ಬಹುಶಃ ಸಾಂಬ್ರಾಣಿ ಗಡ್ಡೆ ಅಂತ ಹೇಳಬಹುದು ಅಂತ ಅಂದ್ಕೋತೀನಿ. ಈ ಗಡ್ಡೆಗಳನ್ನು ನಾನು ಕುಕ್ಕರ್ನಲ್ಲಿ ಬೇಯಿಸಿ ಆಮೇಲೆ ಸಿಪ್ಪೆಯನ್ನು ತೆಗೆದಿದ್ದೀನಿ. ಕೇವಲ ಈ ಗಡ್ಡೆ ಮತ್ತು ಮಸಾಲೆ ಹಾಕಿ ಮಾಡಿದ ಇದರ ಸುಕ್ಕ ಬಾಜಿ ಅಥವಾ ಮಸಾಲೆಯು ಎಲ್ಲರಿಗೂ ಖುಷಿಯಾದ್ದರಿಂದ ನಿಮ್ಮೊಡನೆಯೂ ಈ ವಿಡಿಯೋವನ್ನು ಹಂಚಿಕೊಳ್ತಾ ಇದ್ದೀನಿ. ಈ ಗಡ್ಡೆಯನ್ನು ನೀರನ್ನು ಹಾಕಿ ಕುಕ್ಕರ್ನಲ್ಲಿ ಮೂರ್ನಾಲ್ಕು ಸೀಟಿ ಬರುವ ತನಕ ಬೇಯಿಸಿಕೊಳ್ಳಿ. ನಂತರ ಮಸಾಲೆಗಾಗಿ ನಾನು ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನಕಾಯಿಯನ್ನು ಹಾಕಿಕೊಂಡು ಉದ್ದಿನಬೇಳೆ, ಕೊತ್ತಂಬರಿ, ಜೀರಿಗೆ, ಸಾಸಿವೆ ಮತ್ತು ಕೊನೆಯಲ್ಲಿ ಸ್ವಲ್ಪ ಎಳ್ಳನ್ನು ಹಾಕಿ ಕೆಂಪಗಾಗುವಂತೆ ಹುರಿದುಕೊಂಡಿದ್ದೀನಿ. ನಿಮಗೆ ಬೇಕಾದ ರೀತಿಯ ಮಸಾಲೆಯನ್ನು ಹಾಕಿಕೊಳ್ಳಬಹುದು. ಇದು ಯಾವುದೇ ರೀತಿಯ ಬೇಳೆ ಕಾಳುಗಳನ್ನು ಉಪಯೋಗಿಸದೆ ಮಾಡಿದಂತಹ ಮಸಾಲೆಯಾಗುವುದರಿಂದ ವಿಶಿಷ್ಟ ಪರಿಮಳವನ್ನು ಹೊಂದಿರುತ್ತದೆ. ಈ ಮಸಾಲೆಯನ್ನು ಚೆನ್ನಾಗಿ ಹುರಿದ ನಂತರ ಸ್ವಲ್ಪ ಆರಲು ಬಿಡಿ. ಅಷ್ಟರಲ್ಲಿ ನಾವು ಇದಕ್ಕೆ ಬೇಕಾದ ತೆಂಗಿನ ತುರಿಯನ್ನು ತುರಿದುಕೊಳ್ಳೋಣ. ನಾನಿಲ್ಲಿ ಈ ತೆಂಗಿನ ತುರಿಯನ್ನು, ಬೆಳ್ಳಗಾಗಿರುವ ತೆಂಗಿನ ತುರಿಯನ್ನು ತಂಬುಳಿಗಾಗಿ ಒಪ್ಪಿಸಿದ್ದೀನಿ. ಈ ಕಾಯಿ ಸೊಟ್ಟು ಅಥವಾ ಈ ರೀತಿಯಾದ ಈ ಹೋಳುಗಳನ್ನು ಈ ಮಸಾಲೆಗೆ ಉಪಯೋಗಿಸಿ ಮಸಾಲೆಯನ್ನು ಹಾಕಿ ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸಿ ಒಮ್ಮೆ ಪುಡಿ ಮಾಡಿಕೊಂಡಿದ್ದೀನಿ. ಈ ರೀತಿ ಪುಡಿ ಮಾಡಿಕೊಳ್ಳೋದ್ರಿಂದ ಬೇಗನೆ ಮಸಾಲೆಯು ಅರೆದು ಬರುತ್ತದೆ. ನಂತರ ಈ ಮಸಾಲೆ ಪುಡಿಯಾದಕ್ಕೆ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಂಡಿದ್ದೀನಿ. ಅಷ್ಟರಲ್ಲಿ ಈ ಕುಕ್ಕರ್ನಲ್ಲಿ ಗಡ್ಡೆಗಳೆಲ್ಲ ಬೆಂದಿರುತ್ತವೆ. ಅದನ್ನು ಬಟ್ಟಲಿಗೆ ಹಾಕಿ ಆರಲು ಬಿಟ್ಟರೆ ಬೇಗನೆ ಸಿಪ್ಪೆಯನ್ನು ತೆಗೆಯಲು ಬರುತ್ತದೆ. ನಂತರ ಒಂದು ಬಾಣಲೆಯಲ್ಲಿ ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡು ಅದಕ್ಕೆ ಉದ್ದಿನಬೇಳೆ, ಸಾಸಿವೆ, ಸ್ವಲ್ಪ ಕರಿಬೇವನ್ನು ಹಾಕಿ ಒಗ್ಗರಣೆಯನ್ನು ಸಿದ್ಧ ಮಾಡಿಕೊಂಡು ನಾವು ರುಬ್ಬಿಟ್ಟುಕೊಂಡ ಮಸಾಲೆಯನ್ನು ಇದಕ್ಕೆ ಹಾಕಿ ಒಮ್ಮೆ ಕುದಿಸಿಕೊಂಡರೆ ರುಚಿಯು ಭಿನ್ನವಾಗಿರುತ್ತದೆ. ನೋಡಿ, ಮಸಾಲೆಯು ಈ ರೀತಿಯಾಗಿ ಅರೆದುಕೊಂಡಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನು ಸ್ವಲ್ಪ ಬೆಲ್ಲವನ್ನು ಹಾಕಿದ್ದೀನಿ. ನಿಮಗೆ ಬೆಲ್ಲವು ಬೇಡವಾದಲ್ಲಿ ಹಾಕದೇನೂ ಇರಬಹುದು. ನಮ್ಮ ಅಡುಗೆಯಲ್ಲಿ ಬೆಲ್ಲವನ್ನು ಹಾಕುವ ರೂಢಿ ಇದ್ದರಿಂದ ಸ್ವಲ್ಪ ಬೆಲ್ಲವನ್ನು ಹಾಕಿಕೊಂಡು ಚೆನ್ನಾಗಿ ಕುದಿಯಲು ಬಿಟ್ಟಿದ್ದೀನಿ. ಕುದಿಯುತ್ತಿರುವಾಗಲೇ ನಾವು ಆರಲು ಬಿಟ್ಟ ಈ ಗಡ್ಡೆಗಳ ಸಿಪ್ಪೆಯನ್ನು ತೆಗೆದುಕೊಳ್ಳಬಹುದು. ಈ ಮಸಾಲೆಯು ಚೆನ್ನಾಗಿ ಕುದಿದರೆ ಪರಿಮಳವು ಭಿನ್ನವಾಗಿರುತ್ತದೆ. ನೋಡಿ, ಈ ಗಡ್ಡೆಯನ್ನು ಸುಲಭವಾಗಿ ಸಿಪ್ಪೆಯನ್ನು ತೆಗೆಯಲು ಬರುತ್ತದೆ. ಇದು ಮೊದಲೇ ಹೇಳಿದಂತೆ ಈ ಗಡ್ಡೆಗೆ ವಿಶಿಷ್ಟ ಪರಿಮಳವಿರುವುದರಿಂದ ಸುತ್ತಲೂ ಘಮವು ಹರಡಿಕೊಂಡಿರುತ್ತದೆ. ನೋಡಿ, ಸಿಪ್ಪೆಯು ತುಂಬ ತೆಳುವಾಗಿರುತ್ತದೆ. ಇದನ್ನು ಇನ್ನೊಂದು ವಿಧಾನದಲ್ಲಿ ತೆಗೆದು ಮಾಡುವ ವಿಡಿಯೋವನ್ನು ಹಂಚಿಕೊಳ್ತೀನಿ. ಈ ಸುಲಿದ ಗಡ್ಡೆಯನ್ನು ಹಾಗೆಯೇ ಮಸಾಲೆಗೆ ಹಾಕಿಕೊಳ್ಳಬಹುದು. ಇಲ್ಲವಾದಲ್ಲಿ ಇದನ್ನು ಕೈಯಿಂದ ಸ್ವಲ್ಪ ಪುಡಿ ಮಾಡಿಕೊಂಡರೆ ಮಸಾಲೆಯು ಚೆನ್ನಾಗಿ ಹೊಂದಿಕೊಳ್ಳುತ್ತದೆ. ನನ್ನ ಮೈದುನನ ಹೆಂಡತಿ ಮಂಗಲ ಅವರು ಈ ಗಡ್ಡೆಯನ್ನು ಉಪಯೋಗಿಸಿ ಯಾವ ರೀತಿಯಾದ ಅಡುಗೆಯನ್ನು ಮಾಡಿದ್ದಾರೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ಈ ರೀತಿಯಾಗಿ ಮಾಡಿದ ಗಡ್ಡೆಗಳಿಂದ ನಾವು ಹಸಿಯನ್ನು ಸಹ ಮಾಡಿಕೊಳ್ಳಬಹುದು. ನಾನಿಲ್ಲಿ ಹಸಿಯ ಬದಲು ಈ ಮಸಾಲೆಗೆ ಉಪಯೋಗಿಸಿಕೊಂಡಿದ್ದೀನಿ. ಸ್ವಲ್ಪವೇ ತಂದಿದ್ದ ಇನ್ನೊಂದು ಸ್ವಲ್ಪ ಇದ್ದುದನ್ನು ಇನ್ನೊಂದು ರೀತಿಯ ಅಡುಗೆಯಲ್ಲಿ ಉಪಯೋಗಿಸಿಕೊಳ್ತೀನಿ. ನೋಡಿ, ಅಷ್ಟರಲ್ಲಿ ಈ ಮಸಾಲೆಯು ಚೆನ್ನಾಗಿ ಕುದಿದು ಘಮವನ್ನು ಬಿಟ್ಟಿರುತ್ತದೆ. ಇದಕ್ಕೆ ಈ ಪುಡಿ ಮಾಡಿಕೊಂಡ ಸಾಂಬ್ರಾಣಿ ಗಡ್ಡೆಯನ್ನು ಹಾಕಿ ಚೆನ್ನಾಗಿ ಕುದಿಸಿದರೆ ರುಚಿಕರವಾದ ಸುಕ್ಕ ಬಾಜಿ ಅಥವಾ ಸಾಂಬ್ರಾಣಿಗಡ್ಡೆಯ ಮಸಾಲೆ ಪದಾರ್ಥವು ಅನ್ನದೊಡನೆ ಅಥವಾ ಚಪಾತಿ, ದೋಸೆ ಇತ್ಯಾದಿಗಳ ಜೊತೆಗೆ ತುಂಬ ರುಚಿಯಾಗಿಯೂ ಇರುತ್ತದೆ. ಇದನ್ನು ಕುದಿಸಿಟ್ಟರೆ ಮರುದಿನವೂ ಉಪಯೋಗಿಸಿಕೊಳ್ಳಬಹುದು.
ನಾನಿಲ್ಲಿ ಈ ರೀತಿಯಾದ ಮಸಾಲೆಯನ್ನು ಮಾಡಿದ್ದೇನೆ. ಇದರಲ್ಲಿ ಹಲವು ವಿಧವಾದ ಮಸಾಲೆಯನ್ನು ಉಪಯೋಗಿಸಿ ಸಾಂಬ್ರಾಣಿಗಡ್ಡೆಯ ಅಡುಗೆಗಳನ್ನು ಮಾಡಬಹುದು. ಈ ಸಾಂಬ್ರಾಣಿಗಡ್ಡೆಯನ್ನು ಉಪಯೋಗಿಸಿ ನೀವು ಯಾವುದಾದ್ರೂ ಅಡುಗೆಯನ್ನು ಮಾಡುವ ವಿಧಾನವು ಗೊತ್ತಿದ್ದರೆ ತಿಳಿಸಿದರೆ ನಾನು ಇನ್ನೊಂದು ವಿಧದಲ್ಲಿ ಮಾಡಲು ಪ್ರಯತ್ನವನ್ನು ಮಾಡ್ತೀನಿ. ಹಾಗೆಯೇ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಈ ಸಾಂಬ್ರಾಣಿಗಡ್ಡೆಯ ಅಡುಗೆಗಳಲ್ಲದೆ ಇನ್ನೂ ಹಲವಾರು ವಿಧದ ವಿಡಿಯೋಗಳನ್ನು ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತದೆ. ನಮ್ಮ ಕೇರಳದ ಪ್ರವಾಸದ ಜೊತೆಗೆ ಈ ರೀತಿಯಾಗಿ ಅಪರೂಪವಾಗಿರುವಂತಹ ತಾಜಾ ಸಾಂಬ್ರಾಣಿಗಡ್ಡೆಯು ಸಿಕ್ಕಿದ ಖುಷಿಯನ್ನು ನಿಮ್ಮೊಡನೆ ಹಂಚಿಕೊಳ್ಳುವ ಅವಕಾಶವೂ ದೊರೆಯಿತು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.